ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಕೆವಿಕೆ ವಿದ್ಯಾರ್ಥಿಗಳ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ. ಬೆಂಗಳೂರಿನಲ್ಲಿರುವ ಗಾಂಧಿ ಕೃಷಿ ವಿಶ್ವವಿದ್ಯಾಲಯ ಬಿಎಸ್ಸಿ ಅಗ್ರಿ ಕೃಷಿ ಮತ್ತು ವ್ಯವಹಾರ ನಿರ್ವಹಣೆಯ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಯಲಿಯೂರು ಗ್ರಾಮ ಆಯ್ಕೆ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಶಿಬಿರ ಏರ್ಪಡಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳಿಂದ ಗ್ರಾಮದ ಕೃಷಿ ಚಟುವಟಿಕೆ, ಗ್ರಾಮಸ್ಥರ ಅನುಭವ, ಆಧುನಿಕ ಕೃಷಿ ಪದ್ಧತಿ ಸೇರಿದಂತೆ ಸಂವಾದ, ಚರ್ಚೆ, ತೋಟಗಳಿಗೆ ಭೇಟಿ ಮುಂತಾದ ಕಾರ್ಯಕ್ರಮ ನಡೆಯುತ್ತಿದೆ. ಇದೇ ಶಿಬಿರಾರ್ಥಿಗಳು ಗ್ರಾಮದಲ್ಲಿ ಎಕ್ಸಿಬಿಷನ್ ಸಹ ಏರ್ಪಡಿಸಿ ಗ್ರಾಮದಲ್ಲಿರುವ ಕಟ್ಟಡಗಳು, ಬಸ್ ನಿಲ್ದಾಣ, ರಸ್ತೆಗಳು, ಗ್ರಾಮಸ್ಥರ ಪ್ರತಿನಿತ್ಯದ ಚಟುವಟಿಕೆಗಳನ್ನು, ಮಾಹಿತಿ ಸಂಗ್ರಹಣೆಗಳನ್ನು ಚಿತ್ರ ಬಿಡಿಸುವ ಮೂಲಕ ಪ್ರದರ್ಶನಕ್ಕೆ ಇಟ್ಟಿದ್ದರು. ಕ್ಯಾಮರಾಮ್ಯಾನ್ ಚರಣ್ ಜೊತೆ ಯಲಿಯೂರು ರಾಧಾಕೃಷ್ಣ, MMK ನ್ಯೂಸ್, ದೇವನಹಳ್ಳಿ.
ಇದು ಚಲನವಲನ ನಕ್ಷೆ. ಯಲಿಯೂರಿಂದ ಮುಖ್ಯ ಪ್ರಮುಖವಾದ ಜಾಗಗಳಿಗೆ ತಲುಪಲು ಹಾಕಿರುವಂತ ನಕ್ಷೆ ಇದು. ಯಲಿಯೂರಿಂದ ಚನ್ನರಾಯಪಟ್ಟಣಕ್ಕೆ ಐದು ಕಿಲೋಮೀಟರ್, ಯಲಿಯೂರಿಂದ ದೇವನಹಳ್ಳಿಗೆ ಏಳು ಕಿಲೋಮೀಟರ್, ಯಲಿಯೂರಿಂದ ವಿಜಯಪುರಗೆ ಏಳು ಪಾಯಿಂಟ್ ಆರು ಕಿಲೋಮೀಟರ್, ಯಲಿಯೂರಿಂದ ಶಿಡ್ಲಘಟ್ಟಕ್ಕೆ ಇಪ್ಪತ್ತೆರಡು ಕಿಲೋಮೀಟರ್ ಹಾಗೂ ಯಲಿಯೂರಿಂದ ಬೆಂಗಳೂರು ಗ್ರಾಮಾಂತರಕ್ಕೆ ಮೂವತ್ತೇಳು ಕಿಲೋಮೀಟರ್.
ಇದು ಋತುಮಾನ ನಕ್ಷೆ. ಆ, ಯಲಿಯೂರು ಗ್ರಾಮ ಗ್ರಾಮ ಜನರು ಎಷ್ಟು ವರ್ಷದಲ್ಲಿ ಏನೇನ್ ಬೆಳೆ ಬೆಳೀತಾರೆ ಅನ್ನೋದನ್ನ ನಾವ್ ಈ ನಕ್ಷೆಯಲ್ಲಿ ತೋರ್ಸಿದೀವಿ. ಅವರು ಹಿಂಗಾರು ಮತ್ತೆ ಮುಂಗಾರು ಅಲ್ಲಿ ರಾಗಿನ ಬೆಳೆಯೋದ್ರಿಂದ ನಾವು ಅಲ್ಲಿ ಹಿಂಗಾರು ಮತ್ತೆ ಮುಂಗಾರು ಅಲ್ಲಿ ರಾಗಿನ ಹಾಕಿ ತೋರ್ಸಿದೀವಿ. ಮತ್ತೆ ಜನ ಡಿಸೆಂಬರ್ ಇಂದ ಫೆಬ್ರವರಿವರೆಗೂ ಅವರು ಗುಲಾಬಿನ ಹಾಕ್ತಾರೆ. ಮತ್ತೆ ಮೇ, ಜೂನ್, ಜುಲೈ ಅಲ್ಲಿ ಸ್ವೀಟ್ ಕಾರ್ನ್, ಆಮೇಲೆ ದಾಳಿಂಬೆ. ವರ್ಷ ಪೂರ್ತಿ ಹಿಪ್ಪು ನೇರಳೆ ಬೆಳೆಯೋದ್ರಿಂದ ನಾವು ವರ್ಷ ಪೂರ್ತಿ ಹಿಪ್ಪು ನೇರಳೆ ಹಾಕಿ ತೋರ್ಸಿದೀವಿ. ಇದು ಯಲಿಯೂರು ಗ್ರಾಮ ಜನದ ವರ್ಷದ ಋತುಮಾನ ನಕ್ಷೆ.
ಈಗಾಗ್ಲೇನೆ ಜಿ ಕೆ ವಿ ಕೆ ಅವರು ಒಂದು ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಒಂದು ಈ ಯಲಿಯೂರಲ್ಲಿ ಇವಾಗ ನಾವ್ ಏನೆಲ್ಲ ಬೆಳಿತೀರಿ, ಏನೆಲ್ಲ ಇದೆ ಊರಲ್ಲಿ ಅನ್ನೋದನ್ನ ಒಂದು ಎಕ್ಸಿಬಿಷನ್ ಟೈಪ್ ಮಾಡಿ ಒಂದು ತುಂಬಾ ಏನು ಮಕ್ಳಿಗೆ ಆಗ್ಬೋದು ಅಥವಾ ಊರಿನ ಜನಕ್ಕೆ ಆಗ್ಬೋದು ಒಂದು ಮಂದಟ್ಟಾಗುವಂತ ರೀತಿಯಲ್ಲಿ ಒಂದು ಎಕ್ಸಿಬಿಷನ್ ಅಲ್ಲಿ ಏನು ಊರಲ್ಲಿ ಏನೇನು ಬಿಲ್ಡಿಂಗ್ಸ್ ಇದೆ, ಜನಸಂಖ್ಯೆ ಯಾವ ರೀತಿ ಇದೆ, ರೋಡ್ ಯಾವ ರೀತಿ ಇದೆ, ಮತ್ತೆ ಹಸುಗಳು ಹಾಲು ಎಷ್ಟು ಹೋಗ್ತದ ಅಥವಾ ರೇಷ್ಮೆ ಗೂಡು ಎಷ್ಟು ಹೋಗುತ್ತೆ, ಕುರಿ ಮೇಕೆ ಇವೆಲ್ಲಾನು ತುಂಬಾ ವಿವರವಾಗಿ ವಿಸ್ತಾರವಾಗಿ ಮಕ್ಕಳು ಎಲ್ಲಾನು ಆ ಚಿತ್ರಗಳನ್ನ ಬಿಡಿಸಿ ಅದನ್ನೆಲ್ಲಾನು ಅಂಕಿ ಅಂಶ ಪ್ರಕಾರವಾಗಿ ಎಲ್ಲಾನು ಇಲ್ಲಿ ಎಕ್ಸಿಬಿಷನ್ ಅಲ್ಲಿ ಇಟ್ಟು ಬಂದಂತ ರೈತರಿಗ ಏನೇನು ಯಾವ್ಯಾವ ಇಸ್ವಿಯಲ್ಲಿ ಏನೇನು ಎಲಿಯೂರ್ಗ ಹೊಸದಾಗಿ ಬಂತು ಅದನ್ನೆಲ್ಲಾನು ಇಲ್ಲಿ ನಮ್ಗ ಮಂದಟ್ ಮಾಡೋಂತ ರೀತಿಯಲ್ಲಿ ಈಗ ಆಲ್ರೆಡಿ ಒಂದಷ್ಟು ಜನಕ್ಕೆ ನಾವು ಯಲಿಯೂರಲ್ಲಿ ಏನೆಲ್ಲ ಮಾಡಿದಿರೋ ಅವೆಲ್ಲ ಮರ್ತೋಗಿದೆ. ಆದ್ರೆ ಇಲ್ಲಿ ನೋಡಿದಾಗ ಸಾವಿರದ ಒಂಬೈನೂರ ಎಪ್ಪತ್ತ್ ಒಂದು ಎಪ್ಪತ್ತೆರಡರಲ್ಲಿ ಡೈರಿ ಓಪನ್ ಆಗಿದೆ, ಹನ್ನೆರಡು ಹದಿಮೂರಲ್ಲಿ ಕೆನರಾ ಬ್ಯಾಂಕ್ ಬಂದಿದೆ. ಈ ತರ ಎಲ್ಲಾನು ವಿಸ್ತಾರವಾಗಿ ಮಕ್ಳೆಲ್ಲಾನು ಎಲ್ಲ ತೋರಿಸಿದ್ದಾರೆ. ಎಲ್ಲಾನು ನೀಟಾಗಿ ಡ್ರಾಯಿಂಗ್ ಮಾಡಿ ಅದನ್ನೆಲ್ಲ ಡೇಟು ಸಮೇತ ಚೆನ್ನಾಗಿ ಮಾಡಿ ಒಂದು ಎಲ್ಲಾನು ಮಕ್ಳು ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಈ ಒಂದು ವ್ಯವಸ್ಥೆನ ಮಾಡಿರೋದಕ್ಕೋಸ್ಕರ ಮಕ್ಳಿಗೆ ಎಲ್ರಿಗೂ ಧನ್ಯವಾದ ಹೇಳಕ್ಕ ಇಚ್ಛೆ ಪಡ್ತೀನಿ. ನಾನು ತ್ಯಾಗರಾಜ್ ಅಂದ್ಬಿಟ್ಟು, ಎಲಿಯೂರು.